ಈ ಒಂದು ಸ್ಟಾರ್ನ ನಾನು ವಿನಯ್ ಕೊಡೋಕೆ ಇಷ್ಟಪಡ್ತೀನಿ.
ಯಾರದೇ ಆಗಿದ್ರು ಹಚ್ಚೋರು ನಾವಾಗ್ಬೇಕು.
ಚಟ್ಟಿ ಉತ್ರು ಐತೈತಿ ಹೋಗು.
ನೀವು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಮೇ.
ಆಂಗ್ಲ ಪದ ಯೂಸ್ ಮಾಡಿದ್ರೆ ಶಿಕ್ಷೆ ಕೊಡ್ತೀನಿ. ಕನ್ನಡದ ಪಾಠಶಾಲೆಗೆ ಸುಸ್ವಾಗತ. ಪಂಡಿತ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
I love you Avi, I love you Vinay.
ಬಾಲ್ಯದ ಜಗತ್ತನ್ನ ಬಿಗ್ ಬಾಸ್ ಮನೆಯಲ್ಲಿ ಸೃಷ್ಟಿ ಮಾಡೋಕೆ ಹೊಸ ಅವಕಾಶವನ್ನ ಎಲ್ಲ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಆದರೆ ಈ ಬಾಲ್ಯದಲ್ಲೂ ಕೂಡ ತುಂಟಾಟ ತರಲೆಗಿಂತ ಹೆಚ್ಚಾಗಿ ಟಾಸ್ಕನ್ನು ಗೆಲ್ಲುವಂತಹ ಜೋಶೇ ಎಲ್ಲರಲ್ಲೂ ಹೆಚ್ಚಾಗಿ ಕಾಣಿಸ್ತಾ ಇದೆ. ಪ್ರತಾಪ್ ಅಸ್ಲಿ ಗೇಮ್ನ ಆಡ್ತಾ ಇದ್ದಾರೆ. ಈಗಾಗಲೇ ಡಬಲ್ ಸ್ಟಾರನ್ನು ಕೂಡ ಗಳಿಸ್ಕೊಂಡಿದ್ದಾರೆ. ಇನ್ನು ಪವಿಯವ್ರಿಗೂ ಕೂಡ ಡಬಲ್ ಸ್ಟಾರ್ ಸಿಕ್ಕಿದೆ. ಇದರ ಜೊತೆಗೆ ಟೀಚರ್ಗಳಲ್ಲೂ ಕೂಡ ಪೈಪೋಟಿ ಜೋರಾಗೇ ಇದೆ. ಎಲ್ಲರೂ ಕೂಡ ನಾವು ಗೆಲ್ಲಬೇಕು ನಾವು ಗೆಲ್ಲಬೇಕು ಅಂತಾನೆ ಟಾಸ್ಕ್ ಆಡ್ತಾ ಇದ್ದಾರೆ. ಎಲ್ಲೋ ಆ ಇನ್ನೋಸೆನ್ಸ್ಗಿಂತ ಹೆಚ್ಚಾಗಿ ಇಲ್ಲಿ ಅಗ್ರೆಸಿವ್ನೆಸ್ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ತಾವು ಇಲ್ಲಿ ಮುಂದೆ ಬಂದು ಗೇಮನ್ನು ಆಡಿ ಗೆದ್ದರೆ ಮುಂದಿನ ವಾರ ಸೇವ್ ಆಗೋದಕ್ಕೆ, ಎಲಿಮಿನೇಟ್ ಆಗದೆ ಇರೋದಕ್ಕೆಲ್ಲ ಅವಕಾಶ ಸಿಗುತ್ತೆ ಅಂತಾನೆ ಯೋಚನೆ ಮಾಡ್ತಾ ಇರೋ ಕಾಣ್ತಾ ಇದೆ. ಬಹುಶಃ ಇದಕ್ಕೆ kiccha sudeep ವೀಕೆಂಡಲ್ಲಿ ಕ್ಲಾಸ್ ತಗೋಬಹುದು. ಯಾರು ಸ್ಟಾರ್ಗಳಿಗೋಸ್ಕರ ಆಡ್ದೇನೆ ಇನ್ನೋಸೆನ್ಸ್ ಆಗಿ ಬಾಲ್ಯನ ನಿಜವಾದ ಬಾಲ್ಯದಲ್ಲಿ ಎಂಜಾಯ್ ಮಾಡಿದ್ರು ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗುವಂಥ ಸಾಧ್ಯತೆ ಇದೆ. ಆದರೆ ಇಲ್ಲಿ ಬಹುತೇಕ ಎಲ್ಲರೂ ಕೂಡ ಟಾಸ್ಕನ್ನು ಗೆಲ್ಲೋ ವಿಚಾರದಲ್ಲೇ ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ನಾವು ಟಾಪ್ ಫೈವಲ್ಲಿ ಇರಬೇಕು, ಇನ್ನೇನು ಕೆಲವೇ ವಾರ ಬಾಕಿ ಇದೆ, ನಾವು ಮನೆಯಿಂದ ಹೊರಗೆ ಹೋಗಬಾರ್ದು ಅನ್ನೋದೇ ಎಲ್ಲರ ಯೋಚನೆ ಆಗಿದೆ. ಈ ಟಾಸ್ಕಲ್ಲಿ ಎಲ್ಲರೂ ಕೂಡ ಬಾಲ್ಯಕ್ಕೆ ಹೋಗಬೇಕು, ಸ್ಕೂಲ್ ದಿನಗಳನ್ನು ಎಂಜಾಯ್ ಮಾಡಬೇಕು ಅಂತ ಬಿಗ್ ಬಾಸ್ ಹೇಳಿದರು. ಆದರೆ ಇಲ್ಲಿ ಕೂಡ ಒಂದಷ್ಟು ಲೆಕ್ಕಾಚಾರಗಳೇ ಜಾಸ್ತಿ ಕಾಣಿಸ್ತಾ ಇದೆ. ಯಾರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಯಾರು ಚೆನ್ನಾಗಿ ಸ್ಟೂಡೆಂಟಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಯಾರು ಚೆನ್ನಾಗಿ ಟೀಚರಾಗಿ ಮಾಡ್ತಾ ಇದ್ದಾರೆ, ಇದೆಲ್ಲದರ ಹಿಂದೆ ಕ್ಯಾಲ್ಕುಲೇಷನ್ ಕೂಡ ಜೋರಾಗಿದೆ. ಯಾವಾಗ ಸ್ಕೂಲ್ ಯೂನಿಫಾರ್ಮನ್ನು ಕಳ್ಚಿಡ್ತಾರೋ ಆವಾಗ ಎಲ್ಲರೂ ಕೂಡ ಲೆಕ್ಕಾಚಾರ ಹಾಕ್ಕೊಂಡೆ, ಓ ಅವ್ರು ಈ ಥರ ಮಾಡ್ತಾ ಇದ್ದಾರಲ್ಲ, ನಾವು ಈ ಥರ ಮಾಡ್ತಾ ಇದೀವಲ್ವ ಅಂತ ಲೆಕ್ಕ ಹಾಕ್ತಾ ಕೂತ್ಕೊಂಡಿದ್ದಾರೆ. ಇದೆಲ್ಲ ಕೂಡ ಹೊರಗಡೆ ನೋಡೋರಿಗೆ ಇದು ಕೂಡ ಒಂದು ಟಾಸ್ಕು, ಇದ್ರಲ್ಲಿ ಎಲ್ಲಿದೆ ಬಾಲ್ಯ, ಎಲ್ಲಿದೆ ಇನ್ನೋಸೆನ್ಸ್ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ಒಟ್ಟಾರೆ ಇದೆಲ್ಲದಕ್ಕೂ ರಿಸಲ್ಟ್ಗೆ ವೀಕೆಂಡ್ಗೆ ಕಾಯಬೇಕು ಅನಿಸುತ್ತೆ.